ಕಳಲುಘಟ್ಟ ಗ್ರಾಮ ಪಂಚಾಯಿತಿಗೆ ನೂತನ ಪ್ರಭಾರ ಅಧ್ಯಕ್ಷರಾಗಿ ನರಸಿಂಹಮೂರ್ತಿ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಸೌಮ್ಯ ಅಂಜನಮೂರ್ತಿ ರಾಜೀನಾಮೆ ನೀಡಿದ್ದರ ಕಾರಣ ಇಂದು ಕಳಲುಘಟ್ಟ ಗ್ರಾಮ ಪಂಚಾಯಿತಿಗೆ ನೂತನ ಪ್ರಭಾರ ಅಧ್ಯಕ್ಷರಾಗಿ ನರಸಿಂಹಮೂರ್ತಿ ಆಯ್ಕೆಯಾದರು. ನಂತರ ನೂತನ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ ಪ್ರಭಾರ ಅಧ್ಯಕ್ಷರಾದ ನರಸಿಂಹಮೂರ್ತಿ ಅವರ ಹಿತೈಷಿಗಳು, ಅಭಿಮಾನಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಹಾರ ತುರಾಯಿ ಹಾಕಿ, ಪಟಾಕಿ ಹೊಡೆದು, ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ ನೂತನ ಪ್ರಭಾರ ಅಧ್ಯಕ್ಷರಾದ ನರಸಿಂಹಮೂರ್ತಿ, ನನಗೆ ಪ್ರಭಾರ ಅಧ್ಯಕ್ಷರನ್ನಾಗಿ ಮಾಡಿ ಪಂಚಾಯಿತಿ ಅಭಿವೃದ್ಧಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲಾ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಎಲ್ಲಾ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಳಲುಘಟ್ಟ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಮೊದಲನೇದಾಗಿ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಅವ್ರಿಗೆ ನಮಸ್ಕಾರ ತಿಳಿಸ್ತಾ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ನಮ್ಮ ಅಧ್ಯಕ್ಷರಾದಂಥ ಬಿ.ಜಿ. ಸೌಮ್ಯರವರು ರಾಜೀನಾಮೆ ಹಂಗೆ ಕೊಟ್ಟಿದ ನಂತರ ನಮಗೆ ಸರ್ಕಾರ ಏನು ಸಂವಿಧಾನದ ಇದೇನೈತೆ ಅದ್ರ ಮುಖಾಂತರ ಇವತ್ತು ನಿಮಗೆ ಅಧ್ಯಕ್ಷರಾಗಿ ಕೆಲಸ ಮಾಡೋಕ್ಕೆ ಸರ್ಕಾರದ ಆದೇಶದಂತೆ ಸರ್ಕಾರ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕೈತೆ. ಅದರಿಂದ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್, ನಮ್ಮ ಹನುಮಂತೇಗೌಡರು, ಎಲ್ಲ ನಮ್ಮ ಪಂಚಾಯತ್ ಸದಸ್ಯರು, ನಮ್ಮ ಅಧಿಕಾರಿಗಳು ಎಲ್ಲರ ಮುಖಾಂತರ ಕೆಲಸ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗ್ತದೆ. ಎಲ್ಲರನ್ನು ಒಗ್ಗೂಡಿಸಿ ನಮ್ಮ ನೆಲಮಂಗಲ ಶಾಸಕರು, ನಮ್ಮ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರಿಗಳು, ಅವರ ಮಾರ್ಗದರ್ಶನದಂತೆ ನಾನು ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತಾ ಇದ್ದೀನಿ ತಮ್ಮ ಮೂಲಕ. ಸರ್, ಇಲ್ಲಿನವರೆಗೂ ಈಗ ನಮ್ಮ MLA ಅವರು ಏನು ಇಲ್ಲಿನವರೆಗೂ ಏನು ಕೆಲಸ ಕಾಮಗಾರಿ ಕೊಟ್ಟಿದ್ರು, ಅದ್ರ ಮುಖಾಂತರ ಕೆಲಸಗಳೆಲ್ಲ ಅತ್ಯುತ್ತಮವಾಗಿ ನಡ್ಕೊಂಡು ಹೋಗ್ತಾರೆ ಪಂಚಾಯತ್ ವ್ಯಾಪ್ತಿಲಿ. ಇನ್ನು ಮುಂದಿನ ದಿನಗಳಲ್ಲಿ ಅವರ ಆಶಯದಂತೆ ಎಲ್ಲರೂ ಏನು ನಮ್ಮ ಪಂಚಾಯತ್ ಒಟ್ಟು ವ್ಯಾಪ್ತಿ ಹಳ್ಳಿಗಳಲ್ಲಿ ಏನೇನು ಕೆಲಸ ಆಗಬೇಕು ಆ ಪಟ್ಟಿ ಮಾಡಿದ್ದೀವಿ. ಆ ಪಟ್ಟಿ ಮುಖಾಂತರ ಇನ್ನು ಮುಂದಿನ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ನಮ್ಮ ತಮ್ಮ ಮೂಲಕ ಈಗ ನಮ್ಗೆ ತಿಳಿಸ್ತಾ ಇದ್ದೀವಿ. ಏನು ನಮ್ಮ ಈಗ ಮೂಲಭೂತ ಸೌಲಭ್ಯಗಳು ಇರ್ಬೋದು, ಶೌಚಾಲಯ ಇರ್ಬೋದು, ಪ್ರತಿಯೊಂದು ಚರಂಡಿ ವ್ಯವಸ್ಥೆ ಇರ್ಬೋದು, ರಸ್ತೆ ವ್ಯವಸ್ಥೆ ಇರ್ಬೋದು, ಗ್ರಾಮದ ಅಭಿವೃದ್ಧಿಗೆ ಏನು ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಎಲ್ಲ ಸದಸ್ಯರು ಒಗ್ಗೂಡಿ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೇನೆ. ಪ್ರಭಾಕರ್. ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಅಧ್ಯಕ್ಷ ರಾಜೀನಾಮೆ ತೆರವಾದ ನಂತರ ಉಪಾಧ್ಯಕ್ಷರಾಗಿ ಪ್ರಭಾರ ಆಯ್ಕೆ ಸರ್ಕಾರ ಕಾನೂನಿನ ಗೈಡೆನ್ಸ್ ಅದರ ಮುಖಾಂತರ ಆಯ್ಕೆ ಆಯಿತು.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಕೀಲರಾದ ಹನುಮಂತೇಗೌಡ, ನನಗೆ ನೂತನ ಪ್ರಭಾರ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರ ಮೇಲೆ ನಂಬಿಕೆ ಇದೆ. ಅವರು ಮುಂದಿನ ದಿನಗಳಲ್ಲಿ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುತ್ತಾರೆ. ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಸಹಕಾರವು ನಮ್ಮ ಪಂಚಾಯಿತಿಗೆ ತುಂಬಾ ಚೆನ್ನಾಗಿದೆ. ಈಗಾಗಲೇ ಹಲವು ಕಾಮಗಾರಿಗಳನ್ನು ನಮ್ಮ ಪಂಚಾಯಿತಿಗೆ ಹಾಕಿ ಚಾಲನೆ ಮಾಡಿದ್ದಾರೆ. ಕಾಮಗಾರಿಗಳ ಪ್ರಗತಿಯನ್ನು ನೀವೇ ನೋಡಿದ್ದೀರಿ. ಇನ್ನುಳಿದ ಕಾಮಗಾರಿಗಳನ್ನು ಅತಿ ಶೀಘ್ರದಲ್ಲೇ ಹಾಕಿಕೊಡುತ್ತಾರೆ. ನಾವು ಸದಾಕಾಲ ಅವರ ಜೊತೆಯಲ್ಲಿ ಇರ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸೌಮ್ಯ ಆಂಜನಪ್ಪರು ಇವತ್ತು ಅವ್ರು ಇಚ್ಛೆ ಪಟ್ಟು ತುಂಬ ಹೃದಯದಿಂದ ಬೇರೆಯವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ರಾಜೀನಾಮೆ ಕೊಟ್ಟಿದ್ದಾರೆ. ಆ ರಾಜೀನಾಮೆಯಂತೆ ತೆರವಾದ ಜಾಗಕ್ಕೆ ಮರು ಆಯ್ಕೆ ಆಗೋವರೆಗೂ ಪ್ರಭಾರ ಅಧ್ಯಕ್ಷರಾಗಿ ನರಸಿಂಹಮೂರ್ತಿಯವ್ರನ್ನ ಸರ್ಕಾರ ನೇಮಿಸಿದೆ. ಆ ಪ್ರಭಾರ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರು ಪಂಚಾಯತಿನಲ್ಲಿರುವಂಥ ಅವರು ಇರೋವಷ್ಟು ಕಾಲಕ್ಕೂ ಏನು ಕೆಲಸಗಳಾಗುತ್ತೋ ತ್ವರಿತವಾಗಿ ಮಾಡಬೇಕು ಅನ್ನೋದನ್ನ ನಾನು ಇಚ್ಛೆ ಪಡ್ತೀನಿ. ಅದನ್ನು ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆನೂ ಕೂಡ ಇದೆ. ಸೊ ಅದೇ ರೀತಿ ಮುಂದೆ ಏನು ಆಯ್ಕೆ ಪ್ರಕ್ರಿಯೆಗಳು ಸರ್ಕಾರದ ಲೆವೆಲಲ್ಲಿ ಆಗುತ್ತೆ, ಆ ಪ್ರಕಾರ ಎಲ್ಲ ಒಟ್ಟಾಗಿ, ಎಲ್ಲ ಒಟ್ಟುಗೂಡಿ ಯಾವುದೇ ನಮ್ಮ ಉಪಾಧ್ಯಕ್ಷ ಆಯ್ಕೆ ಆಗಬೇಕಾದ್ರೆ ಯಾವ ರೀತಿ ಆಯಿತು ಅದೇ ರೀತಿ ಮುಂದಿನ ಅಧ್ಯಕ್ಷರ ಆಯ್ಕೆ ಮಾಡಿ ಮುಂದೆ ಪಂಚಾಯತಿ ಅಭಿವೃದ್ಧಿ ಮಾಡಲಿಕ್ಕೆ ಪಣ ತೊಡಬೇಕು ಅಂತ ಎಲ್ಲ ಸದಸ್ಯರುಗಳಿಗೂ ನಾನು ಕೋರ್ಕೋತೀನಿ. ಇಲ್ಲ, ಇಲ್ಲೇನು ಯಾವ ಕ್ರೆಡಿಟು ಡೆಬಿಟು ಏನೂ ಇಲ್ಲ. ಈಗ ಅವ್ರಿಗೆ ಅವಕಾಶ ಇತ್ತು, ಉಪಾಧ್ಯಕ್ಷರಿದ್ರು, ನ್ಯಾಚುರಲಿ ಉಪಾಧ್ಯಕ್ಷರು ಪ್ರಭಾರ ಅಧ್ಯಕ್ಷರಾಗೋದು ಕಾನೂನಲ್ಲಿ ಅವಕಾಶ ಇದೆ, ಅದು ಅವ್ರಾಗಿದ್ದಾರೆ. ಅವ್ರ ಶ್ರಮ, ಅವ್ರು ಹೇಳ್ತೀರಲ್ಲ, ಎಲ್ಲವಕ್ಕೂ ಲಕ್ಕಿರಬೇಕು ಅನ್ನೋದು, ಆ ಥರ ಅವ್ರಿಗೂ ಒಂದು ಅವ್ರ ಶ್ರಮಕ್ಕೂ ಅವ್ರ ತಂದೆ ತಾಯಿ ಪುಣ್ಯ ಏನಿತ್ತು ಆ ಪ್ರಕಾರ.
ಮೊಹಮ್ಮದ್ ಅಲೀಂ, Chamundi news, Nelamangala.